बन ठन के मुटियारा आइयां पटोला बन के, कन्नां दे विच पिप्पल पत्तियां पाई चूड़ा खनके।
सोहणिए हाय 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 हाय, समझ नहीं आंदी ऐ।
ಓಕೆ, ಹಾಯ್ ಎಲ್ಲರಿಗೂ. ಏನು ಗೊತ್ತಾ, ನಾಳೆ ಡ್ಯಾಡಿ ಮಮ್ಮಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗೆ celebration ಮಾಡೋಣ ಅಂತ ಹೇಳಿ ಇದ್ದೀವಿ. ಮಧ್ಯಾಹ್ನ ಮೇಲೆ, ಅಂದರೆ ನೈಟಿಗೆ ನಾವು ಯಾವಾಗಲೂ ನೈಟಿಗೆ ಮಾಡೋದು, ಹಾಗೆ ನೈಟಿಗೆ ನಾವು ಇಡೋಣ ಅಂತ ಹೇಳಿ. ಹಾಗೆ ಅವರಿಗೆ ನಾವು ಹೇಳಲಿಲ್ಲ, ಅಂದರೆ ಗೊತ್ತಿರುತ್ತೆ ಮಾಡ್ತಾರೆ ಅಂತ ಹೇಳಿ. ಎಲ್ಲ ಯಾವಾಗ ಎಲ್ಲ ಫಂಕ್ಷನ್ ನಾವು ಮಾಡ್ತೀವಲ್ವ, ಇದು ಕೂಡ ಮಾಡ್ತೀವಂತ ಗೊತ್ತಿರುತ್ತೆ. ಆದರೂ ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಇರಬೇಕು, ಎಷ್ಟು ಮಾಡ್ತಾರೆ ಇರಬೇಕು, ಹೌದು, ಅದೊಂದಿರುತ್ತೆ.
ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ. ಮತ್ತೆ ಏನು ಗಿಫ್ಟ್ ಕೊಡ್ತಾರೆ?
ಏನು ಗಿಫ್ಟು, ಅಮ್ಮ ಒಂದು ಗಿಫ್ಟಿನ ಹಿಂದೆ ಬಿದ್ದಿದ್ದಾರೆ. ಹಾಗೆ ಏನು ಗಿಫ್ಟ್ ಕೊಡ್ತಾರೆ ಇರ್ಬೋದು ಅಂತೇಳಿ. ಸೊಳ್ಳೆ ಸೊಳ್ಳೆ
ಏನಾಯ್ತು ಒಮ್ಮೆ?
ಸೊಳ್ಳೆ. ಹಾಗೆ ಅದೊಂದಿರ್ಬೋದು ಅವರಿಗೆ. ಹಾಗೆ ಒಂದು ಅವರಿಗೆ ಬೇಕಾಗಿದ್ದೇ ನಾನು ಮತ್ತು ನನ್ನ ಹಸ್ಬೆಂಡ್ ಪ್ಲ್ಯಾನ್ ಮಾಡಿ ಗಿಫ್ಟು ಕೊಡೋಣ ಅಂತೇಳಿ ಎನಿಸಿದ್ವಿ. ಯಾಕೆಂದರೆ ಇಬ್ಬರಿಗೂ ಅದರ ಅಗತ್ಯ ತುಂಬ ಇದೆ, ಡ್ಯಾಡಿಗೆ ಹಾಗೂ ಮಮ್ಮಿಗೆ. ಅದು ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಏನಂತ ಹೇಳಿ. ಅದು celebration ಟೈಮಲ್ಲಿ ನೀವು ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಹಾಗೂ ಇನ್ನೊಂದು ನಾನು ಅಮ್ಮನಿಗೆ ಮೇಯ್ನ್ ಆಗಿದ್ದು, ಯಾಕೆಂದರೆ ಅವರಿಗೆ ತುಂಬ ಕಾಲು ನೋವು, ಕೈ ನೋವು ಅಂಥದ್ದೆಲ್ಲ ತುಂಬ ಪ್ರಾಬ್ಲಮ್ ಇದೆ ಅಮ್ಮನಿಗೆ. ಮೇಯ್ನಾಗಿ ಕೆಲವೊಮ್ಮೆ ಕಾಲು ನೋವು, ನರ ಗಂಟು ಎಲ್ಲ ನೋವು ಇರೋದು. ಹಾಗೆ ನಾನೆನಿಸಿದೆ ಅವರಿಗೆ ಮಸಾಜರ್ ಕೊಡೋಣ ಅಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡ್ ಮಸಾಜರನ್ನು ಆರ್ಡ್ರ್ ಮಾಡಿದರು, ಅದು ಬಂದಿದೆ. ಅದನ್ನು ನಾನು ತೋರಿಸ್ತೀನಿ ಫಸ್ಟಿಗೆ ನಿಮಗೆ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಕೂಡ ಯಾರಾದರೂ ಏಜ್ ಪೀಪಲ್ ಎಲ್ಲ ಇದ್ದರೆ, ಅಥವಾ ಏಜ್ ಪೀಪಲ್ಗೆ ಅಂತ ಅಲ್ಲ ಇದು, ನನಗೂ ತುಂಬ ಕಾಲು ನೋವು ಕೆಲವೊಮ್ಮೆ ನಿಂತ್ಕೊಂಡ್ರೆ ತುಂಬ ಜಾಸ್ತಿ ಎಲ್ಲ ಇರುತ್ತೆ, ಕೈ ನೋವೆಲ್ಲ. ಕೈ ನೋವಿಗೆ ಇದು ಆಗೋದಿಲ್ಲ, ಫೂಟಿಗೆ ಇದು ನಾನು ತೊಗೊಂಡು ಬಂದಿದ್ದವ್ರಿಗೆ. ಯಾಕೆಂದರೆ ಕಾಲಿದ್ದವ್ರಿಗೆ ತುಂಬ ನೋವಿರುತ್ತೆ ಯಾವಾಗಲೂ. ಹಾಗೆ ಈ ಮಸಾಜರನ್ನು ತೊಗೊಂಡು ಬಂದಿದ್ದೀನಿ, ಅದನ್ನು ಇವಾಗ ತೋರಿಸ್ತೀನಿ ನಾನು ನಿಮಗೆ ಹೇಗಿದೆ ಏನು ಅಂತ ಹೇಳಿ. ನಿಮಗೂ ಹೆಲ್ಪ್ ಆಗುತ್ತೆ, ಅಥವಾ ಯಾರಿಗಾದರೂ ನಿಮಗೆ ಕೊಡಲಿಕ್ಕಿದ್ರೆ ಐಡಿಯಾ ಬರುತ್ತೆ ಅಂತ ಹೇಳಿ. ಹಾಗೆ ಬನ್ನಿ ಅದು ನೋಡೋಣ ಫಸ್ಟಿಗೆ.
ನಾನಿಲ್ಲಿ ಅಮ್ಮನಿಗೆ Agaro foot and calf massager with heating ಇದು, ಅದನ್ನು ತೊಗೊಂಡು ಬಂದಿದ್ದೀನಿ. ಈ ರೀತಿ ಇದೆ ಇದು. ಸುಮಾರು ಜನರ ಹತ್ರ ಇರ್ಬೋದು, ನೋಡಿರ್ಬೋದು ನೀವು. ನೋಡಿ, ತುಂಬ ಕ್ಲಾಸಿಯಾಗಿ ಚೆನ್ನಾಗಿದೆ ಅಲ್ವಾ. ಇದು ನಮ್ಮ ಫೂಟಿಂದ ಹಿಡಿದು ಮೊಣಕಾಲು ಗಂಟು ಉಂಟು ನೋಡಿ, ಅಲ್ಲಿ ತನಕ, ಅಂದರೆ ಹಿಂದ್ಗಡೆ ತನಕ ನಮಗೆ ಒಳ್ಳೆ ಮಸಾಜ್ ಕೊಡುತ್ತೆ. ಇದರಲ್ಲಿ ಯಾವುದೆಲ್ಲ ಮೋಡಿದೆ, ಯಾವ ರೀತಿದು ಕೆಲಸ ಮಾಡುತ್ತೆ ಎಲ್ಲವನ್ನು ಇವಾಗ ನಾನು ಡೀಟೇಲ್ ಆಗಿ ತೋರಿಸ್ತೀನಿ. ಫಸ್ಟಿಗೆ ನಾವು ಇಲ್ಲಿ ಒಂದು ವೈರ್ ಉಂಟು, ಅದನ್ನು ಪ್ಲಗ್ ಮಾಡಬೇಕು. ಹಾಗೂ ಇಲ್ಲಿ ಕೂಡ ಒಂದು ಸ್ವಿಚ್ ಕೊಟ್ಟಿದ್ದಾರೆ ಆಫ್ ಆನ್ ಮಾಡಲಿಕ್ಕೆ. ಹಾಗೂ ಪವರ್ ಬಟನ್ ಉಂಟು, ಅದನ್ನು ಆನ್ ಮಾಡಿದರೆ ಆಯಿತು. ಕೌಂಟ್ ಡೌನ್ ಡಿಸ್ಪ್ಲೇ ಹಾಗೂ ಮೋಡ್ ಡಿಸ್ಪ್ಲೇ ಎರಡು ಕೂಡ ಇದೆ. ಹಾಗೂ 3 ಫಂಕ್ಷನ್ಸ್ ಕೂಡ ಇದೆ. ಅಂದರೆ ನಿಮಗೆ ಖಾಲಿ ಫೂಟು, ಖಾಲಿ ಕಾಫ್ ಅಥವಾ ಎರಡು ಕೂಡ ಬೇಕಿದ್ದರೆ ಆ ರೀತಿ ಫಂಕ್ಷನ್ಸ್ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ನಿಮಗೆ 3 ಮೋಡ್ ಉಂಟು, ವೈಬ್ರೇಷನ್ ಹಾಗೂ ಹೀಟ್, ಮ್ಯಾನ್ಯುವಲ್ ಹಾಗೂ ಆಟೋ. ನೀಡಿಂಗ್ ಹಾಗೂ ರೋಲಿಂಗ್ ಮಸಾಜ್ ಉಂಟು. ನೀವು ಕಾಲಿಟ್ಟರೆ ತುಂಬ ಚೆನ್ನಾಗಿ ನಿಮಗೆ ರೋಲ್ ಮಾಡ್ತಾ ಮಾಡ್ತಾ ಇದು ಮಸಾಜ್ ಕೊಡುತ್ತೆ. ನೋಡಿ ಯಾವ ರೀತಿ ಇದು ವೈಬ್ರೇಟ್ ಆಗ್ತಾ ಉಂಟು ನೋಡ್ಬೋದು. 15 ಮಿನಿಟ್ಸಲ್ಲಿ ಆಟೋ ಶಟ್ ಆಫ್ ಇದೆ, ಅಂದರೆ ತಾನಾಗೆ ಇದು ಆಫ್ ಆಗುತ್ತೆ. ಇವಾಗ ನಾನು ಇದರಲ್ಲಿ ನಿಮಗೆ ಕೂತ್ಕೊಂಡು ಕೂಡ ತೋರಿಸ್ತೀನಿ. ಒಂದು ಚೇರ್ ಅಥವಾ ಸೋಫಾದಲ್ಲಿ ನೀವು ಕೂತ್ಕೊಂಡು ಎರಡು ಕಾಲನ್ನು ಕೂಡ ಈ ರೀತಿ ನೀವು ಹಾಕಬೇಕು. ಖಾಲಿ ಕಾಲು ಹಾಕಿದರೆ ತುಂಬ ಬೆಸ್ಟ್, ಅಂದರೆ ಯಾವುದೇ ಬಟ್ಟೆ ಅಥವಾ ಸಾಕ್ಸ್ ಏನು ಕೂಡ ಹಾಕದೆ. ನಿಮ್ಮ ಫೀಟ್, ಆ್ಯಂಕಲ್ ಹಾಗೂ ಕ್ಲೌಸ್ ಅಂದರೆ ಹಿಂದ್ಗಡೆ ಉಂಟು ನೋಡಿ ಕಾಲಿನ, ಅದನ್ನಿದು ಚೆನ್ನಾಗಿ ಮಸಾಜ್ ಮಾಡುತ್ತೆ. ಫಸ್ಟಿಗೆ ನಿಮಗೆ ಸ್ವಲ್ಪ ದಿನ ಒಂಥರ ಆಗ್ಬೋದು, ಟೈಟ್ ಹಿಡಿದು ಮಸಾಜ್ ಮಾಡುತ್ತಲ್ವ, ಆಮೇಲೆ ನಿಮಗೆ ತಾನಾಗಿ ಗೊತ್ತಾಗುತ್ತೆ ಇದರ ರಿಸಲ್ಟ್ ಕೂಡ ಹಾಗೂ ಫೀಲ್ ಕೂಡ ಆಗುತ್ತೆ, ಚೆನ್ನಾಗಾಗುತ್ತೆ. ಸೈಡಲ್ಲಿ ನಿಮಗೆ ಕಾಣುತ್ತೆ ನೋಡಿ ಯಾವ ರೀತಿ ಇದು ಮಸಾಜ್ ಕೊಡುತ್ತೆ ಅಂತ ಹೇಳಿ. ಕೂತ್ಕೊಂಡೇ ಇದರಲ್ಲಿ ನೀವು ಕಾಲನ್ನು ಇಡಬೇಕು, ನಿಂತ್ಕೊಂಡು ಇಡಬಾರ್ದು. ಅದು ನಾನು ಮೊದಲೇ ಹೇಳ್ತೀನಿ ನಿಮಗೆ. ಒಳ್ಳೆ ಬೆಸ್ಟ್ ಫೀಲ್ ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು. ಹಾಗೂ ಇದರಲ್ಲಿ ವೈಬ್ರೇಷನ್ ಹಾಗೂ ಹೀಟ್ ಉಂಟು ನೋಡಿ, ಅದು ಕೂಡ ನಿಮಗೆ ಒಳ್ಳೆ ಹೀಟ್ ಕೊಡುತ್ತೆ ನಿಮ್ಮ ಕಾಲಿಗೆಲ್ಲ. 40 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಹೀಟ್ ಕೊಡುತ್ತೆ ಇದು. ಓಕೆ, ಯಾರು ಕೂಡ ಇದನ್ನು ಚೆನ್ನಾಗಿ ಆಪ್ರೇಟ್ ಮಾಡ್ಬೋದು. ಹಾಗೂ ಇದರಲ್ಲಿ ನಿಮಗೆ ಮ್ಯಾನ್ಯುವಲ್ ಒಂದು ಬುಕ್ ಕೂಡ ಸಿಗುತ್ತೆ, ಹಾಗೂ 1 ಇಯರ್ ವ್ಯಾರಂಟಿ ಕಾರ್ಡ್ ಕೂಡ ಸಿಗುತ್ತೆ.
ಓಕೆ, ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತೇಳಿ. ಬೆಸ್ಟ್ ಇದೆ. ನಾನು ಕಾಲಿಟ್ಟು ನೋಡಿದೆ, ತುಂಬ ಚೆನ್ನಾಗಿ ಮಸಾಜ್ ಆಗ್ತಾ ಉಂಟು. ವೈಬ್ರೇಷನ್ ಅದು ಇದು ಎಲ್ಲ ಕೂಡ ಮೋಡಿದೆ. ಹಾಗೆ ಖುಷಿ ಆಯ್ತು ನನಗೆ. ಕೇವಲ ಫೂಟ್ ಬೇಕಿದ್ರೆ ಫೂಟ್ ಅಥವಾ ಮೇಲೆ ತನಕ ನಿಮಗೆ ಬೇಕಿದ್ರೆ ಅಲ್ಲೇ ತನಕ ಕೂಡ ಇದು ಮಾಡುತ್ತೆ. ನನಗಂತೂ ಇಷ್ಟ ಆಯಿತು. ಅಮ್ಮನಿಗೆ ಖಂಡಿತ ಇದು ಇಷ್ಟ ಆಗ್ಬೋದು ಹಾಗೂ ಯೂಸ್ ಆಗ್ಬೋದು. ಇದನ್ನು ಇನ್ನು ಕೆಳಗಡೆ ಅವರು TV ನೋಡ್ತಾ ಎಲ್ಲ ಕೆಳಗಡೆ ಇಟ್ಟು ಮಸಾಜ್ ತಗೊಳ್ತಾ ತಗೊಳ್ತಾ ನೋಡಲಿ ಅಂತ ಹೇಳಿ. ಹಾಗೂ ಇದರ ಲಿಂಕ್ ಏನಾದರೂ ಬೇಕಿದ್ರೆ ನಿಮ್ಗೆ ಯಾರಿಗಾದರೂ ತರಿಸ್ಲಿಕ್ಕಿದ್ರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ತರಿಸ್ಬೋದು. ಓಕೆ, ಇನ್ನು ಸ್ನಾನಕ್ಕೆಲ್ಲ ಹೋಗ್ತೀನಿ, ತುಂಬ ಕೆಲಸ ಉಂಟು, ನಾಳೆ ಸಿಗ್ತೀನಿ. ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ಮಮ್ಮಿ ಹಾಗೂ ಡ್ಯಾಡಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗೆ ನಾವೆಲ್ಲರೂ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಎನಿಸಿದ್ದೀವಿ. ಇನ್ನೂ ಕೂಡ ನಾವು ಯಾರು ವಿಶ್ ಮಾಡಲಿಲ್ಲ. ಬೆಳಿಗ್ಗೆ
ಎದ್ದವರು ಚರ್ಚಿಗೆಲ್ಲ ಹೋಗಿ ಬಂದರು, ಎಲ್ಲ ಕೆಲಸ ಅದು ಇದಾಯಿತು, ಊಟ ಆಯಿತು ನಮ್ಮದು ಮಧ್ಯಾಹ್ನ. ಇವಾಗ ಸಂಜೆಗೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಡೆಕೋರೇಷನ್ ಆಗಲಿಕ್ಕುಂಟು ಹಾಗೂ ಅಡಿಗೆ ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಅವ್ರಿಗೆ ಇಷ್ಟ ಮಟನ್ ಡ್ರೈ ಅದೆಲ್ಲ ಇಷ್ಟ. ಹಾಗಾಗಿ ಅಂಥದ್ದೇ ಅಡಿಗೆ ಮಾಡೋಣ ಅಂತ ಹೇಳಿ ಇವತ್ತು ಮಾಡ್ತಾ ಇದ್ವಿ. ಅವರಿಗೆ ಏನಾದರೂ ಮಾಡ್ತೀವಂತ ಗೊತ್ತು ಅವರು ಸೆಲೆಬ್ರೇಟ್, ಆದರೆ ಯಾವ ರೀತಿ ಮಾಡ್ತಾರೆ ಏನು ಮಾಡ್ತಾರೆ ಇನ್ನೂ ಗೊತ್ತಿಲ್ಲ, ಅಥವಾ ಗೊತ್ತಿಲ್ವಾ ಗೊತ್ತಿಲ್ಲ ನಮ್ಗೆ ಏನು ಸಹ. ಹಾಗೆ ಅಡಿಗೆಲ್ಲ ಮೇಲೇನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನು ಕೂಡ ಹೇಳಲಿಲ್ಲ, ರೆಸಿಪಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇ. ಹಾಗೆ ಇವಾಗದಿಂದ ಸ್ಟಾರ್ಟ್ ಆಗುತ್ತೆ. ಸುಮಾರು ವೆರೈಟಿ ಮಾಡ್ತೀನಿ. ಹೆಚ್ಚಾಗಿ ಏನೆಲ್ಲ ಮಾಡ್ತೀನಿ ಅದನ್ನು ಕರೆಕ್ಟಾಗಿ ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ. ಇದರಲ್ಲಿ ಮೇಲೆ ಮೇಲಿಂದ ಮಾತ್ರ ಹಾಕ್ತಾ ಇರ್ತೀನಿ. ಚಿಕನ್ ಕರಿ ಅದೆಲ್ಲ ನಾನು ಇದರಲ್ಲೇ ನಿಮಗೆ ಶೇರ್ ಮಾಡ್ತೀನಿ. ಹಾಗಾಗಿ ನನ್ನ ಹಳ್ಳಿ ರೆಸಿಪಿ ಚಾನಲ್ ಕೂಡ ನೀವು ನೋಡಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಾನು ಇವತ್ತು ಮಾಡಿದ ಅಡುಗೆ ನಿಮಗೆ ಬೇಕಿದ್ದರೆ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ?
ಹಾ, ಮಾಡೋಣ.
ಮಾಡೋಣ. ಚಿಕನ್ ಕರಿಗೆ ಇಲ್ಲಿ ಫಸ್ಟಿಗೆ ತುಪ್ಪವನ್ನು ಹಾಕ್ತಾ ಇದ್ದೀನಿ ನಾನು. ತುಪ್ಪ ಅಂದರೆ ಚಿಕನ್ ಸ್ವಲ್ಪ ಹೀಟ್ ಅಲ್ವಾ, ತುಪ್ಪ ಹಾಕಿದರೆ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ ಹಾಗೂ ಬೆಸ್ಟ್ ಅಂತ ಕೂಡ. ಹಾಗೂ ಕಸೂರಿ ಮೇಥಿಯನ್ನು ಹಾಕಬೇಕು, ಆವಾಗ ತುಂಬ ಒಳ್ಳೆ ಟೇಸ್ಟ್ ಹಾಗೂ ಅರೋಮಾ ಕೂಡ ಬರುತ್ತೆ ಚಿಕನ್ ಕರಿಗೆ. ಆನಿಯನ್ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ ಸ್ವಲ್ಪ ನಾನು ಕರಿಬೇವು ಸೊಪ್ಪು ಹಾಕಿದ್ದೀನಿ ಇದಕ್ಕೆ. ಅದು ಆಪ್ಷನಲ್, ಕರಿಬೇವು ಸೊಪ್ಪು ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಹಾಗೂ ಟೊಮೆಟೊ ಹಾಕಿ ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಚಿಕನನ್ನು ಹಾಕಿದರೆ ಆಯಿತು. ಫಸ್ಟಿಗೆ ನಾನು ಚಿಕನಿಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಚಿಕನಿಗೆ ಹಾಕಿದ್ದೀನಿ ಎಲ್ಲ ಮಸಾಲ. ಇಲ್ಲಿ ಚಿಕನ್ ಬೇಯಿಸ್ಲಿಕ್ಕೆ ಇಟ್ಟರೆ ಮತ್ತು ಕರಿ ಮಾಡಲಿಕ್ಕೆ ಚಿಕನ್ ಇವತ್ತು, ಹಾಗಾಗಿ ಅದು ಮಾಡಿ ಬಿಟ್ಟರೆ ಮತ್ತು ಬೇರೆ ಕೆಲಸ ಒಂದೊಂದೇ ಆಗ್ತಾ ಇರತ್ತೆ ಅಂತ ಹೇಳಿ. ಹಾಗೆ ಫಸ್ಟಿಗೆಲ್ಲ ಏನೆಲ್ಲ ಬೇಯಿಸ್ಲಿಕ್ಕೆ ಇಟ್ಟುಕೊಂಡು ಬೇಗ ಬೇಗನೆ ಇಡೋಣ ಅಂತ ಹೇಳಿ. ಇದು ನಾವು ತಗೊಂಡು ಬಂದಿದ್ದು ಇಲ್ಲಿಂದ ಬರುವಾಗ, ಮುನ್ನಾರಿಂದ ಬರುವಾಗ. ತುಂಬ ಒಳ್ಳೆದುಂಟು ಟರ್ಮರಿಕ್ ಪೌಡ್ರು, ಪರಿಮಳ ತುಂಬ ಚೆನ್ನಾಗಿದೆ. ಓಕೆ, ಇವಾಗ ಮಸಾಲವನ್ನು ರೆಡಿ ಮಾಡೋಣ. ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಒಣಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಖಾರಕ್ಕನುಗುಣವಾಗಿ ಹಾಕಿ.
ನಾನೊಂದು ನನ್ನ ಮುಷ್ಟಿಯಲ್ಲಿ ದೊಡ್ಡ ಮುಷ್ಟಿ 2 ಅಷ್ಟು ಹಾಕಿದ್ದೀನಿ ಒಣಮೆಣಸು. ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಅಷ್ಟನ್ನು ಸೇರಿಸಿದ್ದೀನಿ. ಹಾಗೂ ಅದರೊಂದಿಗೆ ನಾನು ದೊಡ್ಡ ಸೈಜಷ್ಟು 3 ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇದೆಲ್ಲ ಮಸಾಲಕ್ಕೇ ಗ್ರೈಂಡ್ ಮಾಡಲಿಕ್ಕೆ. ಹಾಗೂ ಪೆಪ್ಪರ್ ಕಾಳು ಒಂದು ಸ್ವಲ್ಪ ಹಾಕಿದರೆ ಸಾಕು. ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ ಎಲ್ಲವನ್ನು ಕೂಡ. ಇದರೊಂದಿಗೆ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿದ ಜಿಂಜರ್ ಹಾಗೂ ಗಾರ್ಲಿಕ್ ಅದನ್ನು ಕೂಡ ಹಾಕಿದ್ದೀನಿ. ಹಾಗೂ ತೆಂಗಿನಕಾಯಿ ನಾನು 2 ಕಪ್ಪಷ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಜಾಸ್ತಿ ಅಲ್ವಾ, ಹಾಗಾಗಿ. ಹಾಗೂ ತೆಂಗಿನ ಹಾಲು ಕೂಡ ಹಾಕ್ತೀನಿ ಇದಕ್ಕೆ. ಹಾಗಾಗಿ ನಾನಿಲ್ಲಿ 2 ಕಪ್ಪಷ್ಟು ಮಾತ್ರ ಹಾಕಿದ್ದೀನಿ. ಇಲ್ಲದಿದ್ದರೆ ತುಂಬ ಜನರಿಗೆ ಆಗೋದಾದರೆ ನೀವು ಫುಲ್ಲು ಒಂದು ತೆಂಗಿನಕಾಯಿ ಹಾಕಬೇಕಾಗುತ್ತೆ ಅಥವಾ 1.5 ತೆಂಗಿನಕಾಯಿ ಹಾಕಬೇಕಾಗುತ್ತೆ. ಓಕೆ, ಇನ್ನೊಂದು ಸೈಡ್ ನಾನಿಲ್ಲಿ ಮಟನ್ ಮಾಡ್ತಾ ಇದ್ದೀನಿ. ಇಲ್ಲಿ ಇವಾಗ ಎಲ್ಲ ಈ ಮಸಾಲ ಫ್ರೈ ಆಯಿತು. ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಯಾವುದೆಲ್ಲ ಗಸಗಸೆ, ಜಾವಿತ್ರಿ, ಏಲಕ್ಕಿ, ಲವಂಗ ಇದನ್ನೆಲ್ಲ ಹಾಕಿ ಜಾಸ್ತಿ ಹೊತ್ತು ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಮಾಡಬೇಕು. ಮಟನ್ ಇಲ್ಲಿ ದೊಡ್ಡ ಪೀಸೆ ತೊಗೊಂಡು ಬಂದಿದ್ದಾರೆ. ಇದನ್ನೆಲ್ಲ ನಾನು ಮಟನ್ ಯಾವುದೇ ರೆಸಿಪಿ ಇದ್ದರೂ ನಿಮಗೆ ಬೇಕಿದ್ದರೆ ನಾನು ವಿಲೇಜ್ ರೆಸಿಪಿ ಉಂಟು ನೋಡಿ, ನನ್ನದು ಪ್ರಿಯಾಸ್ ರೆಸಿಪಿ ಅಂತ ಹೇಳಿ ಅದರಲ್ಲಿ ಹಾಕಿದ್ದೀನಿ. ಅಲ್ಲಿಂದ ನೀವು ನೋಡಿ, ತುಂಬ ಒಳ್ಳೊಳ್ಳೆ ರೆಸಿಪೀಸ್ ಉಂಟು, ನೀವು ಕೂಡ ಟ್ರೈ ಮಾಡಿ ಅದನ್ನು. ಓಕೆ, ನಾನು ಹಾಗೂ ನನ್ನ ಹಸ್ಬೆಂಡ್ ಬೇಗ ಬೇಗನೆ ಮಟನೆಲ್ಲ ಇವಾಗ ಕಟ್ ಮಾಡಿ ಒಂದೊಂದಾಗಿ ಮಾಡ್ತಾಯಿದ್ದೀವಿ. ಇನ್ನೊಂದು ಸೈಡ್ ಪಜ್ಜು ಡೆಕೋರೇಷನ್ಗೆ ಕೂಡ ರೆಡಿ ಮಾಡ್ತಾ ಇದ್ದಾನೆ. ನಾನು ಇಲ್ಲಿ ಹೊರಗಡೆ ಹಾಗೂ ಒಳಗಡೆ ಎರಡು ಸೈಡ್ ಕೂಡ ಮಾಡ್ತಾ ಇದ್ದೀನಿ, ಬೇಗ ಬೇಗನೆ ಆಗಲಿ ಅಂತ ಹೇಳಿ. ಇನ್ನೊಂದು ಸೈಡ್ ನಾನು ಮಟನ್ ಇದು ಫ್ರೈ ಮಾಡಲಿಕ್ಕೆ ಸ್ಟಾರ್ಟರಿಗೆ ನಮಗೆ ಹಾಗೆ ದೊಡ್ಡ ದೊಡ್ಡ ಪೀಸೇ ನಾನು ಬೇಯಿಸಲಿಕ್ಕೆ ಇಟ್ಟಿದ್ದೀನಿ. ಓಕೆ, ಚಿಕನ್ ಬೆಂದಿದೆ. ಇವಾಗ ಮಸಾಲ ಕೂಡ ರೆಡಿಯಾಗಿದೆ, ಗ್ರೈಂಡ್ ಮಾಡಿದ್ದು. ಇದನ್ನು ಹಾಕ್ತಾ ಇದ್ದೀನಿ. ಹೀಗೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಆಚೆ ಈಚೆ ಓಡಾಡ್ತಾ ಓಡಾಡ್ತಾ ಕೆಲಸ ಆಗ್ತಾ ಉಂಟು. ಓಕೆ, ಇಲ್ಲಿ ಚಿಕನ್ ಕುದೀತಾ ಇರಲಿ, ಇಲ್ಲಿ ನಾವು ನಿಲ್ಲಬೇಕಂತ ಏನಿಲ್ಲ, ಅಷ್ಟು ತನಕ ಬೇರೆ ಏನುಂಟು ಅದನ್ನು ಮಾಡೋಣ. ಇಲ್ಲಿ ಸ್ವಲ್ಪ ಚಿಕನ್ ತಗೊಂಡು ಸ್ವಲ್ಪ ಡ್ರೈ ಮಾಡೋಣ ಅಂತ ಹೇಳಿ, ಹಾಗಾಗಿ ಇದಕ್ಕೆ ಮಸಾಲ ಹಾಕ್ತಾ ಇದ್ದೀನಿ. Chilli powder, ginger garlic paste, garam masala, pepper powder ಇಂಥದ್ದೆಲ್ಲ ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ. ತೆಂಗಿನ ಹಾಲು ಹಾಕ್ತೀನಿ ಅಂತ ಹೇಳಿದೆ ನೋಡಿ. ಕುದಿ ಬರುವ ಟೈಮಲ್ಲಿ ತೆಂಗಿನ ಹಾಲು ಹಾಕಿ ಲೈಟಾಗಿ ಕುದಿ ತೆಗೆದು ಕೊತ್ತಂಬರಿ ಸೊಪ್ಪು ಹಾಕಿದರೆ ಮುಗಿಯುತ್ತೆ. ಓಕೆ, ಪಜ್ಜು ಲೈಟಿಂಗ್ ಮಾಡ್ತಾ ಇದ್ದಾನೆ ಇವಾಗ. ಓಕೆ ನೋಡಿ, ಘಮ ಘಮ ಅಂತ ಚಿಕನ್ ಸಾರು ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣ್ತಾ ಉಂಟಲ್ವಾ, ಸೂಪರ್ ಆಗುತ್ತೆ ಇದು. ಇವಾಗ ಇಲ್ಲಿ ದೊಡ್ಡ ದೊಡ್ಡ ಪೀಸ್ ಮಟನ್ ಕೂಡ ಬೆಂದು ರೆಡಿಯಾಗಿದೆ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡಲಿಕ್ಕೆ, ಮ್ಯಾರಿನೇಟ್ ಮಾಡಲಿಕ್ಕೆ ಉಂಟು. ಟೀ ಕೂಡ ರೆಡಿ ಆಯಿತು. ಹೋಳಿಗೆ, ನಯ್ಯಪ್ಪ, ಜಿಲೇಬಿ ಎಲ್ಲ ಕೂಡ ಬಂತು.
ಇದು ಮಟನ್ ಬೋಟಿ ಬೇಯಿಸಿ ಆಮೇಲೆ ಇದನ್ನು ಈ ರೀತಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಈ ರೆಸಿಪಿ ಎಲ್ಲ, ನೀವು ಟ್ರೈ ಮಾಡಿ. ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿ ಆಮೇಲೆ ಈಗ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕಿ ನೀರು ಹಾಕದೆ ಇದರಲ್ಲೇ ನಾನು ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ.
Balloon company.
ಸ್ಟಾರ್ಟರ್ಗೆ ಮಟನ್ ಫ್ರೈ ಅಂತ ಹೇಳಿದೆ ನೋಡಿ, ಅದೇ ಆಗ್ತಾ ಉಂಟು ಇವಾಗ. ಇದು ರೆಸಿಪಿ ಕೂಡ ಅದೇ ರೆಸಿಪಿಯಲ್ಲಿ ಉಂಟು. ಎಲ್ಲ ಒಟ್ಟಿಗೆ ನಾನು ಮಟನ್ ಬಾಡೂಟ ಅಂತ ಹೇಳಿ ಹಾಕಿದ್ದೀನಿ. ಅದರಲ್ಲಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ ಈ ರೀತಿ ಮಟನ್ ಫ್ರೈ ಮಾಡಿದರೆ. ಕುಕುಂಬರ್ ಸಲಾಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ. ಇಲ್ಲಿ ಚೆನ್ನಾಗಿ ನಾನು ಕುಕುಂಬರನ್ನು ಗ್ರೇಟ್ ಮಾಡಿದ್ದೀನಿ ಹಾಗೂ ಅದಕ್ಕೆ ತೆಂಗಿನಕಾಯಿ ಹಾಗೂ ಗ್ರೈಂಡ್ ಮಾಡಿದ ಶೇಂಗಾ ಉಂಟು ನೋಡಿ, ಪೀನಟ್ಸ್ ಅಂದರೆ ನಾವು ತಿನ್ನೋದು ಪೀನಟ್ಸ್ ಇರುತ್ತೆ ನೋಡಿ, ಫ್ರೈ ಆಗಿದ್ದೆ, ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ದೀನಿ ಅದಕ್ಕೆ. ಹಾಗೂ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಲಿಂಬೆ ರಸ, ಸಣ್ಣ ಸಣ್ಣದಾಗಿ ಹೆಚ್ಚಿದ ನೀರುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಾಗುತ್ತೆ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ ನೀವು. ಶೇಂಗಾ ಇಲ್ಲಿ ಹಸಿ ಶೇಂಗಾ ಅಲ್ಲ, ಫ್ರೈ ಮಾಡಿದ ಶೇಂಗಾ ಉಂಟು ನೋಡಿ, ಅದನ್ನು ನಾನು ಸ್ವಲ್ಪ ಗುರ್ರಂತ ತಿರುಗಿಸ್ಬೇಕು ಮಿಕ್ಸಿಯಲ್ಲಿ, ತುಂಬ ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ. ಓಕೆ, ಇವಾಗ ಅಡುಗೆ ಎಲ್ಲ ಆಯಿತು ಒಂದೊಂದಾಗಿ. ಸ್ಟಾರ್ಟರ್ ಒಂದು ಲಾಸ್ಟಿಗೆ ಫ್ರೈ ಮಾಡಿದರೆ ಆಯಿತು. ಯಾವಾಗ ಕೇಕ್ ಕಟ್ ಮಾಡಿ ಆದಮೇಲೆ ಬಿಸಿ ಬಿಸಿ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಇವಾಗ ಡೆಕೋರೇಷನ್ ಮಾಡ್ತಾ ಇದ್ದೀವಿ.
ಇವತ್ತು ನಮ್ಮ ಮದುಮಗಳು ರೆಡಿ ಆಗ್ತಾ ಇದ್ದಾಳೆ. ರೆಡಿ ಮಾಡೋದು ನಮ್ಮ ಫ್ಲೇವಿಟ ಬಾಯಿ, ನಮ್ಮ ಫ್ಯಾಷನ್ ಡಿಸೈನರ್.
ಎಲ್ಲಿಯ ಫ್ಯಾಷನ್ ಡಿಸೈನರ್? ಫ್ಯಾಷನ್ designer ಬಟ್ಟೆ ಡಿಸೈನ್ ಮಾಡೋದು.
ಫ್ಯಾಷನ್ ಇದು ಎಂತ ಮೇಕಪ್ ಆರ್ಟಿಸ್ಟ್.
ಇವರನ್ನು ಈಗ ಫುಲ್ ಮದುಮಗಳು ಮಾಡಿಬಿಟ್ಟುದು.
ಅಮ್ಮನನ್ನಲ್ವಾ? ಇವತ್ತಿನ ಮದುಮಗಳು.
ಹೌದು, ನಾಳೆಗಿಲ್ಲ, ಇವತ್ತಿಗೆ ಮಾತ್ರ.
ನಾಳೆಯಿಂದ ರಾಯ್ಗೆ ಅಜ್ಜಿ, ನಂಗೆ ಅಮ್ಮ ಅಷ್ಟೇ.
तुमको भी है खबर, मुझको भी है पता, हो रहा है जुदा दोनों का रास्ता।
ಓಕೆ, ಈಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಅಮ್ಮ ಒಂದು ಕೆಳಗಡೆ ಹೊರಡ್ತಾ ಇದ್ದಾರೆ. ನಾವು ಎಲ್ಲರೂ ಹೊರಟು ನಿಂತಿದ್ದೀವಿ. ಇನ್ನು ಕೆಲವರು ಹೊರಡಬೇಕಷ್ಟೇ. ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಇದು ಅವತ್ತು ನಾನು ಈಸ್ಟರ್ಗೆ ಹಾಕಿದಂಥ ಡ್ರೆಸ್. ಈ ರೀತಿ.
ಕುದುರೆ ನೆಷ್ಟಕ್ಕೆ ಅಲ್ಲೇನು?
ಅಲ್ಲ, ಕುದುರೆ ಹೆಸರಿಗೆ ಇದಲ್ಲ, ಅದು ಬೇರೆ. ಓಕೆ, ಇನ್ನು ಕೇಕೆಲ್ಲ ಬಂದಿದೆ, ಎಲ್ಲ ರೆಡಿ ಆಯಿತು. ಅಮ್ಮ ಡ್ಯಾಡಿ ಇಬ್ಬರು ಹೊರಡಿ, ಮಕ್ಕಳು ಮಾತ್ರ ಕೆಲವರು ಹೊರಡ್ಲಿಕ್ಕುಂಟು. ಹೊರಡಿದ್ರೆ ಆಯಿತು. ಓಕೆ, ಇವಾಗ ಎಲ್ಲ ರೆಡಿ ಆಯಿತು. ಈಗ ಅಮ್ಮ ಹಾಗೂ ಡ್ಯಾಡಿ ಇಬ್ಬರು ಕೂಡ ಬರ್ತಾರೆ ಮೇಲೆ. ಹಾಂ ಲೋವಿಡ, ಸಾಂಗ್ ಸ್ಟಾರ್ಟ್.
ಹಾಂ.
Control, control, Uday.
ನಡ ಹಿಂಗೆಲ್ಲ.
ಇಲ್ಲಿ ನಾವು ಅಡಚಣೆಗಾಗಿ ವಿಷಾದಿಸುತ್ತೇವೆ, ಯಾಕೆಂದರೆ ಸರಿಯಾದ ಟೈಮಲ್ಲಿ ಡ್ಯಾಡಿಗೆ ಬಾತ್ರೂಮ್ ಬಂತು. ಹಾಗಾಗಿ ಈ ವಿಡಿಯೋ ನಾಳೆಗೆ ಕಂಟಿನ್ಯೂ ಆಗುತ್ತೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.